ಮಗ ಇದಕ್ಕವ ಇದಕ್ಕೆ ಹಿಂಗೆ ಕಕ್ಕತ್ತಿದಿ ಯಾಕೆ? ಬೈಲಿ ಕಡೆಗೆ ಬಾ ಬಾ ಬಾಯ್ ತಳ್ಕೊ. ಯಾಕ್ಲೆ ಯಾಕೆ ಹಿಂಗೆ ಕಕ್ಕತ್ತ ಕೂತಿದ್ದಿ? ಅವ್ವ ಯಾಕೋ ಕಣೆ ಹೊಟ್ಟೆ ಕಳೆಲ್ಲ ಮಾಡಿಸ್ದಂಗೆ ಆಯ್ತದೆ ಕಣವ. ಅದು ಇದು ಅಂತ ಆಳು ಮುಳು ಅಂತ ತಿಂತೇನೆ ಇರ್ತೀಯ, ಅದಕ್ಕೆ ಕಣ ಸುಮ್ಕಿರು. ಜಡ್ಡು ಪದಾರ್ಥ ತಿಂದಿದ್ಯಲ್ಲ, ಅದಕ್ಕೆ ನಂಗೆ ಆಯ್ತಿರ್ಬೇಕು. ಬಾ, ಪಂಡಿತರ ತಕ ಹೋಗಿ ತೋರ್ಸ್ಕೊಬರಕಾಯ್ತದೆ. ಹಾಂ, ಬೇಡ ಬೇಡ ಬೇಡ, ನಾನಂತೂ ಬರಕ್ಕೆ. ಅದಕ್ಕೆ ಏನು ಏನು ಮಾಡೋರು? ಏನು ಕಸಾಯ ಗಿಸಾಯ ಕೊಡ್ತಾರೆ, ಕುಡ್ಕೊಂಡ್ರೆ ಸರಿ ಆಯ್ತದೆ ಬವ್ವ. ನಡಿ ಹೋಗದೆ. ಇಲ್ಲ, ನಾನು ಬರಕಿಲ್ಲ ನಾನು. ಒಂದೋಗಿ ಐಡ್ ಆಯ್ತದೆ, ನಡಿ ಸುಮ್ಮನೆ ನೀನು. ಏ ಬಳೆ ಹಂಗ ಆಡ್ತಾಳ ನೋಡು. ಅವ ನಿಂಗೆ ಒಂದ್ಸತಿ ಅರ್ಥ ನಾನು ಬರಕಿಲ್ಲ ನಾನು, ಹೋಗು. ಯಾಕ್ಲೆ, ಏನು ಸಮಾಚಾರ? ಹಾ, ಏನು ಸಮಾಚಾರ ಇಲ್ಲ. ಅಯ್ಯೋ ಲೋಪರ್ ಮುಂಡೆ, ನಿನ್ಗೆ ಏನು ಕೇಳಿ ಬಂದಿರೋದು? ಏನಾರು ಮುಂದ್ಗಿಂದ ಅರ್ದು ಬಿಟ್ಟಿದ್ಯಾ ಹೆಂಗೆ ನನ್ನ ಮಗನ ಜೊತೆ? ಅವ್ವ ಅದು ಏನ್ಲೇ ಅದು? ಅವ್ವ ಮತ್ತೆ ಅವತ್ತು ಬೇಡ ಬೇಡ ಅಂದ್ರು ಬಲವಂತವಾಗಿ. ಅಯ್ಯೋ ನಿನ್ನ ಬಾಯಲ್ಲಿ ಮುನ್ನಾಕ. ಅಯ್ಯೋ ತೊಡಗಾಲ್ ಮುಂಡೆ ಹೋಗು. ಅಲ್ಲ ನಿಮ್ಮ ಅಪ್ಪನ ಗೊತ್ತಾರು ಬಿಟ್ಟದ್ಲೆ ನಿನ್ನ ತುಂಡು ತುಂಡ ಕತ್ತರ್ಸಾಕ್ಬಿಡ್ತದ ನಿನ್ನ. ಅಯ್ಯೋ ಲೋಪರ್ ಮುಂಡೆ, ಈ ಕೆಲಸ ಮಾಡಿದ್ಯಲ್ಲ ಮದುವೆಗಿಂತ ಮುಂಚೆಗಿಂತ ಕೆಲಸ ಮಾಡ್ಕೊಳಕ್ಕೆ ನಾಚ್ಕಾಗ ನೀವು ನಿನ್ನ ಜನ್ಮಕ್ಕೆ ನಾಚ್ಕಾಗ ನೀವು ಹೇಳು. ಅಯ್ಯಪ್ಪ ಏನು ಹಿಂಗೆ ಹೇಳ್ತಾ ಕೂತಿದ್ಯಲ್ಲ ನೀನು? ಅಯ್ಯೋ ಯಾರ್ಗ್ಲೇ ಯಾರಿಗಾಗಿದಿ? ಅದೇ ಹೊಲ್ದೊಳಗೆ ಅವತ್ತು ಕುಂತಿದ್ವಲ್ಲ ನಾವು, ಅವನೇ ನಾನು ಪ್ರೀತಿಸ್ತೇವನಿ ಅಂತ ಹೆಣ್ಮ ದೊಡವರ ಊರನು ಅವನೇ. ಹೂ ಕತ್ತೆ ಮುಂಡೆ, ಅದಕ್ಕೆ ಊರ್ಗ್ ಹೋಯ್ತೀನಿ ಊರ್ಗ್ ಹೋಯ್ತೀನಿ ಅಂತ ಹೋಯ್ತಿದ್ದೆ. ನಾನು ದೊಡ್ಡವನ ಮೇಲೆ ಪ್ರೀತಿಗೆ ಹೋಯ್ತಿದ್ದೆ ಅನ್ಕೊಂಡಿದ್ದೆ, ಈ ಕಚಡ ಕೆಲಸ ಮಾಡಕ್ಕೆ ಹೋಗಿದ್ದೆ ಅಂತ ಗೊತ್ತಿಲ್ಲ. ಹೋಗ್ರವ ಹೋಗಿ ಅತ್ತಗೆ, ನಮ್ಮನೆ ಹಾಳು ಮಾಡಕ್ಕೆ ಅಂತಾನೆ ಹುಟ್ಟಿದಿರಿ ಕತೆ. ನಾವು ಇಲ್ಲಿ ಗಂಟು ಮಾನ ಮರ್ಯಾದೆ ಕಳ್ಕೊಳ್ದನೆಯ ಬಾಟ ಮಾಡ್ಕೊ ಬಂದೀವಿ. ಇವತ್ತು ನಿಮ್ಮಿಂದ ನಮ್ಮ ಮಾನ ಮರ್ಯಾದೆ ಅಲ್ಲವ ಬೀದಿಲಿ ಹರಾಜಾದಂಗೆ ಆಯ್ತು ಕಥ ಹಾಕತ್ತಾಗೆ. ಅಯ್ಯವ್ವ ನನ್ನ ಮಗಳು ಇದ್ಲು ದೊಡ್ಡದಾಗ ಮನೇಲಿ, ಹೆಂಗಿದ್ಲು ಅವಳು ಹೆಂಗಿದ್ಲು? ಒಂದ್ ಗಳಿಗೂ ಮನೆ ತೆಗೆದಕ್ಕೆ ಲೋಪರ್ ಮುಂಡೆ ನಿನ್ ತಂದು ಈ ಕೆಲಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದೆ, ಎಷ್ಟು ದಿವಸ ಕಾಯ್ಕೊಂಡು ಕೂತಿದೆ? ಅವ ತಪ್ಪಾಯ್ತು ಅವ, ನನ್ನಿಂದ ನಿನ್ ಮಾನ ಹೋಗಕ್ಕಿಲ್ಲ ಬಿಡವ, ನನ್ನಿಂದ ನಿನ್ ಮಾನ ಹೋಗಕ್ಕೆ ನಾನು ಬಿಡಕ್ಕಿಲ್ಲ ಸುಮ್ಕಿರು. ಮಾಡೋದನ್ನ ಮಾಡ್ಬಿಟ್ಟು ಮಳ್ಳಿಯಾಗ ಮಾತಾಡ ಸುಮ್ ಕೂತ್ಕೋ, ಬಾಯಿ ಮುಚ್ಕೊಂಡು. ನಿನ್ ನಿನ್ನ ಮಾತ್ರ ನಿನ್ನ ಮೆಟ್ರಿಮ್ ನಾನೇ ಸಾಯಿಸ್ಬಿಡ್ತೀನಿ ನಿನ್ನ ಕೈಯಾರವ. ಲೋಪರ್ ಮುಂಡೆವ, ಹುಟ್ಟಿದ್ರೆ ಒಳ್ಳೆ ಮಕ್ಳು ಹುಟ್ಟಬೇಕು. ನಿಮ್ಮಂಥ ಮಕ್ಕಳೆಲ್ಲ ಯಾಕೆ ಎತ್ತೋರು ಹೊಟ್ಟೆ ಉರ್ಸಕ? ದರ್ದ್ರ ಮುಂಡೆ. ಓ ಹೋಯ್ತಿದ್ಲು ಮೂರು ಮೂರು ದಿವಸಕ್ಕೂ ದೊಡವನ ಮನೆ ದೊಡವನ ಮನೆ ದೊಡವನ ಮನೆ ಅನ್ಕೊಂಡು ಯಾಕೆ ಹೋಯ್ತಿದ್ಲ ಕಣೆ? ಇದ್ಕೆ ಹೋಯ್ತಿದ್ಲೇನೋ ಈ ಕೆಲಸ ಮಾಡ್ಕೊಬರಕ್ಕೆ? ಯಾವ ಎಷ್ಟು ಧೈರ್ಯ ಇರ್ಬೇಕು ನಿನ್ಗೆ ಹಿಂಗೆ ಹೇಳ್ತಿದ್ಯಲ್ಲ ನೀನು? ಜನ ಹುಸಿ ಆಡ್ಕೊಂಡಾರ ಹುಸಿ ಆಡ್ಕೊಂಡಾರ ತೊಡಗಲಿ. ನಿಮ್ಮಿಂದ ನಾವಿರ್ಬಾರ್ದು, ನಾವೇನಾರು ಮಾಡ್ಕೊಂಡು ಸಾಯ್ಬೇಕು ನಾವು. ಲೋಪರ್ ಮುಂಡೆ. ಅವ್ವ ನೀನು ಏನು ಇದು ಮಾಡ್ಬೇಡ ಕಣವ, ಅವನು ಒಳ್ಳೇನು, ನನ್ನ ಮದುವೆ ಆಯ್ತು ತನಕ ಸುಮ್ಕಿರು. ಹ್ಞೂ ಮದುವೆ ಆಯ್ತು, ಮದುವೆ ಕಾಯ್ಕೊಂಡು ಕೂತ್ಕೋ ಅಂತ ನನ್ನ ಮಕ್ಳು ಆದಂಗಾಯ್ತಾ? ಆಗಾದಿದ್ರು ಬಂದು ಏನು ಕೇಳಕ್ ಬರೋಣ ಮತ್ತೆ ಯಾಕೆ ಬರ್ದಾರ ಇದ್ದಾನು? ಅವ್ವ ಅವ್ರು ಒಂಚೂರು ಅಬ್ಬಜ್ಜಿ ಕಣವ, ಅವರು ಅವಳು ಅಷ್ಟು ಸುಲಭವಾಗಿ ಒಪ್ಪಕ್ಕಿಲ್ಲ, ಅದಕ್ಕೆ ಇವ್ರು ಸುಮ್ ತಳಾಡ್ಸ್ತವ್ರೆ ಅಷ್ಟೇ. ತಳಾರ ಮಾಡ್ಕೊಂಡು ಕೂತ್ಕೊಂಡ್ರೆ ಹೊಟ್ಟೆಲಿ ಮಗ ತಳಾರ್ಸಕ್ಕಿಲ್ಲ ಕಣವ, ಒಂಬತ್ತು ತಿಂಗಳಾದ್ಮೇಲೆ ಈಚೆ ಬರ್ತದೆ. ಆ ಗೊತ್ತಾಯ್ತು ಸುಮ್ಕಿರು ನಿನಗೆ. ನಿಮ್ಮಿಂದ ನಾವು ಮಾನ ಮರ್ವಾದಿನ ತಲೆ ಎತ್ಕೊಂಡು ತಿರ್ಗಂಗಿಲ್ಲ ಕದ್ ಬಿಡು. ನಮ್ಗೇನಾರ ಆಗ್ಬಿಡ್ಬೇಕು ನಿಮ್ಮ ಕಣ್ ಮುಂದ್ಗಡೆ, ನಿಮ್ಮ ಕಣ್ ಮುಂದ್ಗಡೆ ನಮ್ಗೇನಾರ ಆಗ್ಬಿಟ್ರೆ ಆಗ ನಿಮ್ ನೆಮ್ಮದಿ ಕೆಲಸ. ಅವ ಸುಮ್ಮನಿರವ, ಏನು ಆಯ್ಕಿಲ್ಲ. ಅವ ನಿಂದ ಅಮ್ಮ ಏನು ಬೇಜಾರು ಮಾಡ್ಕೊಬೇಡ ಕಣವ, ಬೈಬೇಡ ನನಗೆ, ಏನು ಆಗಕ್ಕಿಲ್ಲ ಸುಮ್ಕಿರು. ಏನಾಗಬೇಕು ಏನಾಗಬೇಕು? ಇಷ್ಟ ಆಗಿರೋ ಸಾಕಾಕಿಲ್ವಾ? ಇನ್ನು ಬೇರೆ ಆಗ್ಬೇಕಾ? ಇನ್ನು ಏನಾಗಬೇಕ್ಲೇ? ಒಬ್ಬರ ಮುಂಡೆ ನಿಮ್ಮ ಅಪ್ಪನಿಗೆ ಹೇಳ್ತಿ ಸುಮ್ಕಿರು, ಬರ್ಲಿ.
ನಿನ್ನ ಅಮ್ಮ ನಿನ್ನ ಕಾಲ್ ಕಟ್ಕೊತೀನಿ, ಅಪ್ಪನ್ಗೆ ಏನು ಹೇಳ್ಬೇಡ ಕಣವ. ಅವ ಅಪ್ಪನ್ಗೆ ಏನು ಹೇಳ್ಬೇಡ, ಅಪ್ಪ ನನ್ ಬಿಟ್ಟದ ಸುಮ್ಮನೆ. ಸಾಯಿಸ್ಲಾಕು ವರ್ದಿ ಬಡ್ದಿ ಸಾಯಿಸ್ಲಾಕು, ನನ್ಗೇನು ನಾನದು ಹೇಳ್ದಾನೆ ಇರಕ್ಕಿಲ್ಲ. ನಡಿ ನಡಿ ತೊಡಗಲ್ ಮುಂಡೆ ನೀನ ಲೋಪರ್ ಮುಂಡೆ. ಯಾಕೋ ಮುಂಡೆ ಹೊಟ್ಟೆ ಉರ್ಸಿ ಮನೆ ಮನೆ ತಿರ್ತಾಳೆ ಮನೆ ಮನೆಯ. ಒಂದು ಆಗ್ತಾನ ಗೊತ್ತಿಲ್ಲ, ಒಂದು ಏನು ಗೊತ್ತಿಲ್ಲ. ತಿರಿಕ ತಿರಿಕ ನಿಂತ್ಕೊಂಡು ಈ ಕೆಲಸ ಮಾಡ್ಕೊಂಡಿದ್ಯಲ್ಲ ನೀನು, ಈ ಕೆಲಸ ಮಾಡ್ಕೊಂಡಿದ್ಯಲ್ನೇ. ಅವ್ನೇನಾರು ಮದುವೆ ಒಪ್ನಿಲ್ಲ ಅಂದ್ರೆ ನೀನು ಬಾಳೆನಾಯ್ತದೆ ಅಂತ ಯತ್ನೆ ಮಾಡಿದೀನ ನೀನು, ಯತ್ನೆ ಮಾಡಿದೀಯಾ? ಹೆಣ್ಮಕ್ಳು ಎಷ್ಟು ಹುಷಾರಾಗಿರೋ ಸಾಲದು. ಹಾಂ ಅಲ್ಲ, ನೀನು ಗೊತ್ತಾಯ್ತು ನಿನಗೆ ಎಷ್ಟು ಸತಿ ಹೇಳ್ಕೊಟ್ಟಿದ್ದೆ ನಾನು, ಗಡೆ ಕುಟ್ಟು ಗಡಕ್ಕೆ ಕುಟ್ಟು ಮಾತಾಡ್ಬೇಡ ನೀನು, ವಯಸ್ಸು ಬಂದವ್ರು ಹೆಂಗಿರ್ಬೇಕು ಅಂತ ಲಕ್ಷಣವಾಗಿ ಇತ್ಕೊಂಡು ಹೋಗವ ಅಂತ ಎಷ್ಟು ಸತಿ ಹೇಳ್ಕೊಟ್ಟಿದ್ದೆ ನಿನಗೆ. ಎಷ್ಟು ಹೇಳಿದ್ರು ಕೇಳ್ದನಿಯ ನೀನು. ಈ ಕೆಲಸ ಮಾಡ್ಕೊಬಿಟ್ಟಲ್ಲ ನೀನು, ಸರಿಯಾ ತೊಡಗಲಿ ನೀನು. ಅಯ್ಯೋ ಲೋಪರ್ ಗುರ್ಸಟಿ ಹೋಗತ್ತಾಗೆ, ನಮ್ಮ ಅಮರ್ವದಿನ ನೀವು ಕಳ್ದಿ ಬೀದಿ ಪಾಲ್ ಮಾಡ್ಬಿಟ್ಲು ಕಣವತ್ತಾಗೆ. ಈ ಲೋಪರ್ ಗುರ್ಸಟಿಯಿಂದ ನಮ್ಗೆ ಹಾಕಿಲ್ಲ, ಹೋಗೋಗು ತೊಡಗಲಿ ಹೋಗತ್ತಾಗೆ. ಲೋಪರ್ ಗುರ್ಸಟಿ ತಂದು ನೀನ.
ಏನ್ಲೇ ಯಾಕೆ ಸಪ್ಕಿದ್ದೀರಿ?
ಆ ನಿನ್ನ ಮಗಳು ಗನದಾರಿ ಕೆಲಸ ಮಾಡ್ಕೊಂಡ್ ಬಂದಳ ಅದಕ್ಕೆ. ಅವ್ವ ಅಪ್ಪನ್ಗೆ ಹೇಳ್ಬೇಡ.
ಏನ ಏಲೇ ಯಾಕೆ ಹೋಗ್ಬಿಟ್ಟಿ, ಯಾಕೆ ಹೋಯ್ತಿದ್ದಿ ಬಾ.
ಎಲ್ಲನೇ ಹೋಯ್ತದಿ?
ಏನು ಯಾಕೆ ಯಾಕೆ ಹಿಂಗೆ ಬೈತಿದ್ದಿ ನೀನು?
ಇವಳು ಬಾಯಲ್ಲಿ ಮುನ್ನಾಕನ್ ಹೋಗು, ನಮ್ಮನ್ನ ಹೊಟ್ಟೆ ಉರ್ಸಕ್ಕೆ ಅಂತಾನೆ ಹುಟ್ಟಬೇಕಂತೆ. ಅಲ್ಲ, ಇಂಥ ಮುಂಡೆ ಮಕ್ಳು ಹುಟ್ಟಿದವ್ರು ತಾನೇ ಏನಂತೆ ಮಕ್ಳು ಅಂತ, ಇಂಥ ಮುಂಡೆ ಹುಟ್ಟಿದವ್ರೇನು?
ಏಯ್ ಏನಾಯ್ತು? ಏನು ಬೆಳಗಿನ ತೊಳ್ದಿಲ್ಲ ಅಂತ ಬೈತಾ ಕೂತಿದೀಯಾ? ನಿನ್ಗೆ ಅದೇ ಒಂದು ಗರ್ಗ್ಲ ಬೆಳಗ್ದವ್ರು ಇರ್ಲಿ ಸುಮ್ಕಿರು ಇರಗಂಟ. ಗಂಡಿನ ಮನೆಗೆ ಹೋದ್ಮೇಲೆ ಅದೇನೇನು ಪಾಡತ್ಬೇಕು ಹೆಂಗೋ ಲಕ್ಷ್ಮಿಗೂ ಒಳ್ಳೆ ಅತ್ತೆಲ್ ಒಳ್ಳೆ ಗಂಟ ಒಳ್ಳೆ ಮನೆ ಸಿಕ್ಕಿರೋ ಸರಿ ಆಯ್ತು. ಇಲ್ಲಾಂದ್ರೆ ಎಲ್ರಿಗೂ ಹಂಗೆ ಸಿಕ್ಕದ. ಸುಮ್ಮನಿರು, ನಮ್ಮ ಇರಗಂಟ ನಿಮ್ದಾಗಿರ್ಲಿ, ಆಮೇಲೆ ಹಂಗಾರ ಅಲ್ಲಂತೆ. ಒಳ್ಳೆ ನೀನು ಎಷ್ಟೊತ್ತಲ್ಲ ಕಾಯ ಕಾಯ ಕಾಯನ ಅಂತಾರೆ ವೆಣ್ಣನ್ನ ಅದ್ರ ಸರಿ ಆಯ್ತಲ್ಲ ನೀನು.
ನೀನು ಅದೃಷ್ಟದಲ್ಲಿ ಪೂಸಿ ಮಾಡ್ಬೇಕಾ? ಅದೃಷ್ಟದಲ್ಲಿ ಪೂಸಿ ಮಾಡ್ಬೇಕು ಮರಿಯ. ಅವಳು ಮಾಡ್ಕೊಂಬಂದಿರೋ ಗನದಾರಿ ಕೆಲಸ ಕೇಳಿದ್ರೆ ನೀನು ಆ ಯಾಕಡ ತಕ ನೀನೇ ಹೊಡಿತೀಯೇ, ನಾನು ಹೊಡೆದಲ್ಲ.
ಏನಾಯ್ತು?
ಬಸ್ರು ಬಸ್ರಾಗಿ ಬಂದವಳೆ.
ಲೈ ಮೆತ್ತ ಮಾತಾಡು, ಏನು ಹಂಗೆ ಹೇಳ್ತಿದೀ?
ದೇವ್ರ ಕಣ್ ಮರಿಯ, ದೇವ್ರ ಅಣ್ಗುವೆ. ನಾನಕ್ಕೆ ಸುಳ್ಳು ಹೇಳನೆ? ಅಕ್ಕನ ಮನೆಗೆ ಹೋಯ್ತಿದ್ಲಲ್ಲ, ಅವ್ರ ಊರಲ್ಲಿ ಅದ್ಯಾವುದೋ ಒಯ್ದನ ಪ್ರೀತಿಸ್ಕೊಂಡಿದ್ದಾಳಂತೆ. ನೆನೆ ದಿವಸ ಅಲ್ಲಿ ಹೊಲದಲ್ಲಿ ಸಿಕ್ಕಾಕೊಂಡಿದ್ರು ಅನ್ಕೊಟ್ಟೆ. ನಾನು ಹೋಗ್ಬಿಟ್ಟು ನಾನು ಬಂದ ತಕ್ಷಣ, ನಾನು ಹೋಗಿ ನೋಡಿದ ತಕ್ಷಣ ನೋಡ್ಬಿಟ್ಟೆ, ಇವಳಿಗೆ ಚೆನ್ನಾಗಿ ಹೋಗ್ದೀನಿ. ಈಗ ನೋಡು ವಾಂತಿ ಮಾಡ್ತಾ ಕುಂತವಳೆ. ನಡಿ ಪಂಡಿತರ ತಕ್ಕ ಹೋಗೋದಂದ್ರೂ ಬರಕಿಲ್ಲ ಬರಕಿಲ್ಲ ಅಂದ್ಲು. ಯಾಕೋ ಒಂದು ಮನೆ ಬಂದ್ಬಿಟ್ಟು ಯಾಕೆ ಏನು ಅಂತ ಕೇಳಿದ್ರೆ ಮಿಕ್ ಮಿರ್ಬಿಟ್ಟಿವಿ ನಾವು ಅಂತ ಅಂತ ಕೂತವಳಲ್ಲ. ಹಿಂಗಾದ್ರೆ ಹೆಂಗೆ ಮಾಡ್ಬೇಕು, ಹೆಂಗೆ ಮಾಡ್ಬೇಕು ಮರಿಯ?
ಥೂ, ಈ ಬಡ್ಡಿದ್ಕೆ ಏನು ಬಂದಿರೋದು ಕೇಳು. ಬರ್ಬರ್ ರೋಗ, ದೊಡ್ಡ ರೋಗ. ಅಯ್ಯಪ್ಪ, ನಮ್ಮ ಮಾನ ಮರೋದಿ ಕಳ್ದುಬಿಟ್ಲು ಕಂದ್ಬಿಡು. ಅಯ್ಯೋ ಕುಕ್ಕುರ್ಸ್ದಂಗಾಯ್ತಲ್ಲ ನನಗೆ. ಅಲ್ಲಕ್ಕಲ್ಲಿ ನನ್ನ ಮಗಳು ಇದ್ಲು ಹೆಂಗಿದ್ಬಿಟ್ಟು ಹೋದ್ಲಲ್ಲೇ. ಇದಕ್ಕೆ ಏನ್ಲೆ ಕೇಳಿ ಬಂದಿರೋದು ಇದಕ್ಕೆ ಈ ಕೆಲಸ ಮಾಡ್ಕೊಳದಲ್ಲ. ಅವ್ವ ಬುಡಕಿಲ್ಲ ಬುಡತ್ತದ ಇವತ್ತು. ನಾನು ಓಲಿ ಓಲಿ ಅನ್ಕೊಂಡು ಮಗಳು ಮಗಳು ಅಂತ ಅಯ್ಯೋ ಕೆಲಸ ಮಾಡ್ರು ಓಲಿ ಮಾಡ್ದಾರ ಇರಲಿ, ನೆಮ್ಮದಿಯಾಗಿರ್ಲಿ ನಮ್ಮ ಮಕ್ಕಳು ನಮ್ಮ ಮನೆ ಇರೋ ಗಂಟ ಅಂತ ನಾವು ಇಷ್ಟೆಲ್ಲ ಮಾಡಿದ್ರು ಯಾಕೆ ಮಾಡ್ತಾರೆ ಏನು ಅಂತ ಏನು ಅರ್ಥ ಮಾಡ್ಕೊಂಡ್ಮೇಲೆ ಇವೆಂಥ ಮಕ್ಳುಗಳಿವು ಎಲ್ಗೋದ್ರು ನೋಡಿ ಕರ್ಕೊಬರೋಕೆ ಕತ್ತೆ ಬಿಡಯ್ಯ, ಬುಡ್ದಾಕ್ತೀನಿ.
ಸುಮ್ಮನಿರ್ ಮರೆಯ, ಸುಮ್ಮನಿರ್, ನಾನೇ ಉಗ್ದೀನಿ, ಇನ್ನೇನು ಮಾತಾಡಕ್ ಹೋಗ್ಬೇಡ. ಒಡೆದು ಬೇಡ ಬಡಿಯೋದು ಬೇಡ. ಲೋಪರ್ ಮುಂಡೆ ಎದ್ರಕಬಿಟ್ಟವಳೆ, ಎದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟವಳು. ಸುಮ್ಕಿರತ್ತಾಗೆ, ಸುಮ್ಕಿರ್ ಮರೆಯತ್ತಾಗೆ.
ಹೆಚ್ಚು ಕಮ್ಮಿಯಾ ಸಾಯ್ಲಿ ಬಿಡು. ಇಂಥ ಮಕ್ಳು ಇರೋದಕ್ಕೆ ಸತ್ರವಾಸಿ, ಇಂಥ ಬಡ್ಡೆತ್ತವು ಇರೋದಕ್ಕೆ ಸತ್ರವಾಸಿ, ಸತ್ರ ಸಾಯ್ಲಿ ಸುಮ್ಕಿರು.
ಹಂಗನ್ ಬೇಡ, ಸುಮ್ಕಿರು. ತೊಡಗಲ್ ಬಿಡ, ಎತ್ತಾಗೋದ್ಲಪ್ಪ, ಎತ್ತಾಗೋದ್ಲ ಕಾಣೆ.
ಸಾಯ್ಲಿ ಸಾಯ್ಲಿ ಸುಮ್ಕಿರು. ಆ ಮುಂಡೆ ಇರೋದಕ್ಕೆ ಸತ್ರವಾಸಿ ಸುಮ್ಕಿರು. ಈ ಕೆಲಸ ಮಾಡ್ಬಿಟ್ಟು ಮಾನ ಮರೋದಿ ಕಳ್ದ್ಬಿಟ್ಟು ಊರು ಜನ ಮುಂದ್ಗಡೆ ತಲೆ ತಗ್ಸಂಗೆ ಮಾಡಿದ್ಮೇಲೆ ಅವಳು ಇದ್ರೆಷ್ಟು ಹೋದ್ರೆಷ್ಟು, ಅವಳು ಇರೋದಕ್ಕೆ ಹೊಟ್ಟೋದ್ರೆ ಒಳ್ಳೇದು. ಸುಮ್ಕಿರು ನೀನು, ಸುಮ್ಕಿಲ್ಲ ನೀನು. ಯಾಕೆ ತಲೆ ಕೆಡ್ಸ್ಕೊಂಡಿಯೇ? ಯಾಕೆ ತಲೆ ಕೆಡ್ಸ್ಕೊಂಡಿ ನೀನು?
ಅಯ್ಯೋ ಸುಮ್ಕಿರ್ ಮರೆಯ, ನೀನೇನು ಮಾತಾಡಕ್ ಹೋಗ್ಬೇಡ. ಅವನು ಯಾರು ಕೇಳ್ಬಿಟ್ಟು ಕಟ್ ಕಲ್ಸಕ್ಕಾಯ್ತದಂತೆ, ಇನ್ನೇನು ಮಾಡೋದು?
ಅಲಕಲೆ ಗೊತ್ತಿಲ್ಲ ಗುರಿಲ್ಲ, ಅವ್ನು ಯಾವನೋ ಪ್ರೀತಿಸ್ತೀನಿ ಅಂದ್ರೆ ಅವ್ನು ಮದುವೆ ಮಾಡಕ್ಕದ.
ಅರೆ ಇವತ್ತು ಹೊಟ್ಟೆ ಮುಂದೆ ಪರ್ಸನ್ ನಿಂತಳಲ್ಲ ನಿನ್ನ ಮಗಳು, ಮಾಡ್ದ ಇನ್ನೇನು ಮಾಡಿಯೇ, ಇನ್ನೇನಪ್ಪ ಮಾಡಿಯೇ? ಹಣೆ ಬರಿದ್ದಂಗೆ ಆಲಿ ಕಟ್ಟಿ ಕಳ್ಸದ ಬಿಡು ಅನ್ಬೋಸ್ಲಂತೆ. ನೆನ್ನೆಯಿಂದನೂ ಗಿಳಿ ಗೆಳಂಗೆ ಹೇಳ್ತೇವ್ನಿ ಅವಳು, ಅವ್ನು ಬಿಟ್ಬಿಡವ.
ಎಲ್ಲರೂ ಅಚ್ಚುಕಟ್ಟಾಗಿರ್ತಾವ ನೋಟ್ ಮಾಡ್ತೀವಿ ಅಂತ ಎಷ್ಟು ಹೇಳಿದ್ರು ಕೇಳ್ದಾನೆಯೇ. ನಾನು ಅವನ್ನ ಪ್ರೀತಿಸ್ತೇನೆ ಪ್ರೀತಿಸ್ತೇನೆ ಅವನೇ ಮದುವೆ ಆಯ್ತೀನಿ ಅಂತ ಬೊಗಳ್ತಾವಳೆ. ಕಟ್ಕೊಂಡು ಸಾಯಿಲ್ಲ ಅಂತ ಯಾಕೆ ನಮ್ಗೇನು? ನೋಡು, ನಮ್ಮ ಅವ್ವಪ್ಪ ನಮ್ಮನ್ನ ದೂರ ಮಾಡಿದ್ರು ಅನ್ನೋದು ನಮ್ಗೆ ಯಾಕೆ ದೂರ ಓಡಿಸ್ಕೋಬೇಕು? ಅನ್ಬೋಸ್ಲಿ ಬಿಡು, ಒಳ್ಳೇದೋ ಕೆಟ್ಟದೋ ಅವಳಿಗೆ ತಟ್ಲಿ, ನಮ್ಗೇನಂತೆ? ಸುಮ್ಮನಿರು, ನೀವೇನು ಮಾತಾಡಕ್ ಹೋಗ್ಬೇಡಿ ನೀವು. ಲೋಪರ್ ಮುಂಡೆ ಏನಾರು ಮಾಡ್ಕೊಳ್ಳಿ, ಸುಮ್ಕಿರ್ ಮರೆ.
ಎಲ್ಗೋದ್ಲು ನೋಡಗು ತೊಡ್ಗನ್ ಮುಂಡೆ.
ಸರಿ, ನಾನು ನೋಡ್ಕೊ ಬರ್ತೀನಿ, ಸುಮ್ಕಿರಿ ನೀವು. ಏನು ಮಾತಾಡಕ್ ಹೋಗ್ಬೇಡಿ ಕರ್ಕ ಬಂದ್ಮೇಲೆ.
ನಾನೇನು ಮಾಡ್ಕೊಂಡು ಮಾತಾಡೋಣ ಹೋಗವ, ಸತ್ರು ಸಾರಿ ಇದ್ರು ಇರಲಿ, ಏನಾರು ಮಾಡ್ಕೊಂಡು ಹೋಗ್ಲತ್ತೆ ನನಗೇನು? ಮಕ್ಕಳು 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 ಅನ್ಕೊಂಡು ನೀನು ಮುದಿಸ್ಕೊಂಡು ಮುದಿಸ್ಕೊಂಡು.
ಈಗ ನಾನು ಮುದಿಸ್ತಿದ್ದ, ನೀನು ಮುದಿಸ್ತಿದ್ದ, ಇದೇನು ಹಿಂಗೆ ಮಾತಾಡಿ ನೀನು? ಏನು ಮಾತಾಡಿ ಹಿಂಗೆ ನೀನು? ಓ, ಒಂದು ಕೆಲಸ ಮಾಡಂಗಿಲ್ಲ, ನನ್ನ ಮಗಳು ಚೆನ್ನಾಗಿರ್ಲಿ ಆರಾಮಾಗಿರ್ಲಿ ಆರಾಮಾಗಿರ್ಲಿ ಅಂತ ಹೇಳ್ತಿದ್ದ ನೀನು. ಅವಳು ಒಂದು ಭಾಗ ಮಾಡ್ತಿದ್ದಿಲ್ಲ. ಈಗ ನೋಡ್ರಿ, ಈಗ ನನ್ನ ಮೇಲೆ ಕೇಳ್ತಾ ಇದೆಯಲ್ಲ ನೀನು. ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ರಿ ಬಿಡಿ ನೀವು ಬೇತಾಗೆ. ಏ ಸರಿ, ನೀವು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ರಿ.
ಆಯಿತು ಹೋಗು, ಹೋಗಲ್ಲ ಅದೇನು ನೋಡಗು.
ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ, ನಮ್ಮ ಪುಟ್ಟಿ ಯಾವ ಕೆಲಸ ಮಾಡ್ಕೊಬಿಟ್ಟವಳೆ. ಹೋಗಿ ಹೋಗಿ ಅದು ಯಾರು ಸವಾಸ ಮಾಡಿದಳ ಏನೋ ಗೊತ್ತಿಲ್ಲ. ಅವ್ನು ಯಾವನೋ ಯಾ ಈ ನಮ್ಮ ಅಕ್ಕರೂರಂತೆ, ಅದೇನೋ ಅವ್ನ ಮನೇನೋ ಅವ್ನ ಮಠೇನೋ, ಅವ್ರು ಹೆಂಗಿದಾರೋ ಗುಣಮನ ಹೆಂಗಿದದೋ ಒಂದು ಗೊತ್ತಿಲ್ಲ. ಇವಳು ನೋಡಿದ್ರೆ ಈಗ ಪ್ರೀತಿಸ್ತೀನಿ ಪ್ರೀತಿಸ್ತೀನಿ ಅಂತ ಹಿಂಗೆ ಅಂತ ಕುಂತವಳೆ. ಹೆಂಗಪ್ಪ ಮಾಡೋದು? ಮಕ್ಕಳನ್ನ ನಾವು ನಂಬೋದೇ ತಪ್ಪ. ನಮ್ಮ ಅಕ್ಕವ್ರ ಊರಿಗೆ ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು ಹೋಯ್ತಿದ್ಲು. ಅಯ್ಯೋ, ಏನೋ ದೊಡ್ಡವನ ಮೇಲಿರೋ ಪ್ರೀತಿಗೆ ಹೋಯ್ತಾಳೆ, ಹಂಗೆ ಆಸೆ ಮಾಡ್ತಾಳೆ. ಅಯ್ಯೋ, ನಮ್ಮ ಅಕ್ಕನ ಗೊತ್ತಾ ನೀನು ಯಾರಿದ್ದರು ಹೋಲಿ ಅಂತ ನಾವು ಸುಮ್ಮನೆ ಅದು ಹೋಯ್ತೀನಿ ಹೋಯ್ತೀನಿ ಅಂತ ಹೋಗ್ಬಿಟ್ಟು ಇವಳು ಈ ಕೆಲಸ ಮಾಡೋಳ ಸರಿಯಾ? ಇವತ್ತು ನಾವು ತಲೆ ಎತ್ಕೊಳ್ದಾಗ ತಿರ್ದಂಗೆ ಮಾಡ್ಬಿಟ್ಲಲ್ಲ, ಏನು ಮಾಡೋದು? ನಾಲ್ಕು ಜನ ಕಿವಿಗೆ ಬಿದ್ದರೆ ನಮ್ಮನ್ನ ಹೊಸಿ ಆಡ್ಕೊಂಡಾರ, ಮಗಳಿಗೆ ಏನು ಬುದ್ಧಿ ಕಲ್ಸಿದಾರು ಅಂದ್ಬಿಟ್ಟು ಉಗೆ ಕಿಲೋಕೆ ಯಾಕೆ ಮಕ್ಕೆ ನಮಗೆ ನಮ್ಮನ್ನ ಈ ಥರ ಮಾಡಬೇಕು, ಹಿಂಗೆ ಮಾನ ಮರ್ಯಾದೆ ಕಳಿಬೇಕು ಅಂದ್ಬಿಟ್ಟು ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ಲ ಕಾಣಕಂದ್ರಪ್ಪ ಕಾಣೆ. ಹುಟ್ಟಿದ್ರು ಒಳ್ಳೆ ಮಕ್ಳು ಹುಟ್ಟಬೇಕು. ನನ್ನ ಮಗಳನ್ನಾರು ಹೇಳಿ ಲಕ್ಷ್ಮಿ, ಹೆಂಗೆ ಮದುವೆ ಆಗ ಗಂಟ್ಲು ಎಷ್ಟು ಚೆನ್ನಾಗಿದ್ಬಿಟ್ಟು ಎಷ್ಟು ಲಕ್ಷಣಕ್ಕಿದ್ಬಿಟ್ಟು ಹೋದ್ಲು. ನಮ್ಮ ಹೊಟ್ಟೆ ಹುಟ್ಟಿ ಇವಳು ಹೊಟ್ಟೆ ಉರ್ಸ್ತಾ ಕೂತಾಳೆ ನಮ್ಮನ್ನ. ಅದೇನ ತಗ ಓಡೋದ್ಲು ನೋಡ್ತೀನಿ ತಗೆ. ಇನ್ನೇನು ಮಾಡಿರಿ? ಅಯ್ಯೋ ಭಗವಂತ, ಸುಮ್ಕಿನಿ ತಗೆ. ಯಾವ ಮುಂಡಾಗ ಬೇಕು ಇದೆಲ್ಲ ಅನ್ಸ್ಬಿಟ್ಟದ ನನಗಂತೂ. ಸರಿ, ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.